ಹೈಕೋರ್ಟ್ ಚಾಟಿ ಬಳಿಕ ಬಸ್ ಬಂದ್ ವಾಪಸ್, ಮತ್ತೆ ರಸ್ತೆಗಿಳಿದ BMTC, KSRTC. ನಾಳೆಯಿಂದ ಜನಜೀವನ ಸಹಜ ಸ್ಥಿತಿಗೆ. ಬಂದ್ ನಿಲ್ಲಿಸ್ತಿರೋ ಇಲ್ಲ ಅರೆಸ್ಟ್ ಆಗ್ತಿರೋ, ಬಂದ್ ಬೇಡ ಅಂದ್ರೂ ಮುಷ್ಕರ ಮಾಡಿದ್ದೇಕೆ? ಸಾರಿಗೆ ನೌಕರರ ಸಂಘಟನೆಗಳಿಗೆ ಚಾಟಿ ಬೀಸಿದ ಹೈಕೋರ್ಟ್. ಊರಿಗೆ ಊರೇ ಸರ್ವನಾಶ, ನೋಡ ನೋಡ್ತಿದ್ದಂಗೆ ಕೊಚ್ಚಿ ಹೋಯ್ತು ಧರಾಲಿ ಗ್ರಾಮ. ಮೇಘಸ್ಫೋಟಕ್ಕೆ ಎಲ್ಲವೂ ನೆಲಸಮ. ಉತ್ತರ ಕಾಶಿಯಲ್ಲಿ ಭೀಕರ ಜಲಪ್ರಳಯ, 60ಕ್ಕೂ ಹೆಚ್ಚು ಮಂದಿ ಕೊಚ್ಚಿ ಹೋದ ಶಂಕೆ, ಎದೆ ಜಲ್ ಅನಿಸುವಂತಿದೆ ಮೇಘಸ್ಫೋಟದ ವಿಡಿಯೋ. ಧರ್ಮಸ್ಥಳ ತಲೆಬುರುಡೆ ರಹಸ್ಯ, 11ನೇ ಪಾಯಿಂಟ್ನಲ್ಲಿ ಉತ್ಖನನ ಕಾರ್ಯ, 5 ಅಡಿ ಆಳದವರೆಗೂ ಅಗೆದ್ರು ಸಿಗದ ಕುರುಹು. ಗಂಭೀರ ಸ್ಥಿತಿಯಲ್ಲಿದ್ದ ಯುವನಟ ಸಾವು, ಜಾಂಡೀಸ್ನಿಂದ ಬಳಲ್ತಿದ್ದ ಸಂತೋಷ್ ಬಾಲರಾಜ್ ನಿಧನ, ಗಣ್ಯರಿಂದ ಅಂತಿಮ ನಮನ. ಅರಣ್ಯ ಭವನದಲ್ಲಿ ಬೀಡು ಬಿಟ್ಟ ದಸರಾ ಗಜಪಡೆ, ರಿಲ್ಯಾಕ್ಸ್ ಮೂಡ್ನಲ್ಲಿ ಆನೆಗಳ ಹಿಂಡು, ಭೀಮಾ ಏಕಲವ್ಯ ಫ್ರೆಂಡ್ಲಿ ಫೈಟ್.